ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಮಹೋತ್ಸವ ಹಾಗೂ ಅಭಿನವ ರೇಣುಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ದಿನಾಂಕ 12 ಮಾರ್ಚ್ 2025ರಂದು ನಾಳೆ ಸಂಸ್ಥಾನ ಗವಿಮಠದಲ್ಲಿ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯ ಮಹೋತ್ಸವದ ಅಂಗವಾಗಿ ಅಭಿನವ ರೇಣುಕ ಪ್ರಶಸ್ತಿಯನ್ನು ಶ್ರೀಮಠದ ವತಿಯಿಂದ ಪ್ರತಿ ವರ್ಷ ಕೊಡಮಾಡುತ್ತೇವೆ. ಆ ನಿಮಿತ್ತವಾಗಿ ಈ ವರ್ಷ ಹಿರಿಯ ಜೀವಿಗಳು ಆಗಿರುವಂತಹ ಪಂಚಾಕ್ಷರಿ ಜಿ ಹಿರೇಮಠ ಬಸವಕಲ್ಯಾಣ ಅವರಿಗೆ ಅಭಿನವ ರೇಣುಕ ಪ್ರಶಸ್ತಿ, ಅದರ ಜೊತೆಗೇನೆ ಶ್ರೀ ರೇವಣಸಿದ್ದಯ್ಯ ಮಠಪತಿ ಅವರಿಗೂ ಕೂಡ, ಉಭಯರಿಗೆ ಜಗದ್ಗುರು ರೇಣುಕ ಪ್ರಶಸ್ತಿಯನ್ನು ನಾವು ಶ್ರೀಮಠದಿಂದ ಪಡಮಾಡ್ತಾ ಇದ್ದೇವೆ. ಹೀಗಾಗಿ ಕಾರ್ಯಕ್ರಮಕ್ಕೆ ಸರಿಯಾದ ಸಮಯಕ್ಕೆ ನಾಳೆ ಒಂದು ಧರ್ಮ ಸಮಾರಂಭ, ಆ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ನಮ್ಮ ಬಿಲಗುಂದಿ ಪರಮಪೂಜ್ಯರು ವಹಿಸ್ತಾರೆ, ಸಮ್ಮುಖವನ್ನು ಮಂಠಾಳದ ಪರಮಪೂಜ್ಯರು ವಹಿಸ್ತಾರೆ, ಅತಿಥಿ ಮಹೋದಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಹೀಗಾಗಿ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ನಾಳೆ ಸಾಯಂಕಾಲ ಬೆಳಗಿನ ಜಾವ ಕರ್ತುಗದಿಗೆಗೆ ಮಹಾರುದ್ರಾಭಿಷೇಕ, ಪಂಚಾಚಾರ್ಯರ ಧ್ವಜಾರೋಹಣ, ಅದರ ಜೊತೆಗೇ ಮಹಾಪ್ರಸಾದ ಇರ್ತದೆ. ಸಾಯಂಕಾಲ 4:30ಕ್ಕೆ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ಇರ್ತದೆ. ಆ ಕಾರ್ಯಕ್ರಮಕ್ಕೆ ಸಕಲ ಸದ್ಭಕ್ತಾದಿಗಳು ಆಗಮಿಸಿ ಅವರ ಆಶೀರ್ವಚನ ಕೇಳಿ ಮಹಾಪ್ರಸಾದವನ್ನು ಸ್ವೀಕರಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.